ಇವತ್ತು ಬಹಳಷ್ಟು ಒಳ್ಳೆಯ ಕೆಲಸ ಇವತ್ತು ಸಹ ವಿದ್ಯುತ್ ಇಲಾಖೆ ಮಾಡ್ಯದ. ನಾನು ಯಾಕಂದ್ರೆ ಭಾಳ ಸಲ ಬೈತಿರ್ತೀವಿ ನಾವು ಅರೆ ಅವಾಗ್ಯದ. ಹಿಂದಕ್ಕೆ ಒಂದು ಟೈಮ್ ಇತ್ತು, ಟ್ರಾನ್ಸ್ಫಾರ್ಮರ್ ಎಲ್ಲರೂ ಹಳ್ಳ್ಯಾಗ ರೊಕ್ಕ ಕೊಡ್ತಿದ್ರು, 20,000, 10,000, 30,000 ಕೊಡ್ತಿದ್ರಿ ಅವ್ರು. ಮೊದಲು ರುಟೀನ್ ಆಗೋಗಿತ್ತು, ಅಭ್ಯಾಸ ಆಗೋಗ್ಬಿಟ್ಟಿತ್ತು. ಅದು ಫೀ ಕೊಟ್ಟಂಗೆ ಕೊಡ್ತಿದ್ರು ಅವ್ರು, ಚಾರ್ಜ್ ಕೊಟ್ಟಂಗೆ. ಮುಂದೆ ಘೋಟಾಳ ಅವ್ರಿಗೆ ಆದ್ಮೇಲೆ ಒಂದು ಸ್ಟಾಪ್ ಮಾಡಿಸಿದ್ವಿ ಅದನ್ನೆಲ್ಲ. ಅವ್ರು ಸ್ಟಾಪ್ ಮಾಡಿದ್ರು. ಮುಂದೆ ಈಗ ಎಲ್ಲ ಟಿಸಿಗೆ ಯಾರಿಗೂ ರೊಕ್ಕ ಕೊಡಾಕತ್ತಿಲ್ಲ. ಮತ್ತೆ ನನಗೆ ಗೊತ್ತಿಲ್ಲ ಮತ್ತೇನು ಬದಲಾವಣೆ ಆಗ್ಯಾವ ಅಂತೇಳಿ. ಬಂದೈತೆ ಎಲ್ಲಿಗೆ ಮತ್ತೆ ಚಲೋ ಸಿಸ್ಟಮ್ ಇಲ್ಲ ಸರ್. ಮತ್ತೆ ಇಂದಾರು ಹೇಳ್ಬಾರ್ದು ಮಂದಿಗೆ, ಎಲ್ಲ ಬಂದಾಗೈತಿ ಹಳ್ಳ್ಯಾಗೆಲ್ಲ ಕಡೆ ಬಹುತೇಕ. ಹೀಗಾಗಿ ಇವತ್ತು ಮತ್ತೆ ನಾವು ಈ ಹಸಿರು ಸಲುವಾಗಿ, ಯಾಕಂದ್ರ ಭೂಮಿಯನ್ನು ನಾವು ಬಹಳ ಕೆಡಿಸ್ಬಿಟ್ಟಿವಿ. ಚೈನಾದವರು ಕೆಡಿಸ್ಯಾರ, ಅಮೇರಿಕಾದವರು ಕೆಡಿಸ್ಯಾರ, ಯುರೋಪ್ ಕೆಡಿಸ್ಯಾರ, ಭಾರತೀಯರು ಎಲ್ಲರೂ ಕೆಡಿಸ್ಬಿಟ್ಟಿದೀವಿ. ಎಲ್ಲ ಈ ಪೊಲ್ಯೂಷನ್ನಿಂದ ನಮ್ಮ ಭೂಗ್ರಹವನ್ನ ಇವತ್ತು ಸಹ ಹಾಳು ಮಾಡಿದೀವಿ. ಮತ್ತೆ ವಾಪಸ್ ಅದನ್ನ ರಿಪೇರಿ ಮಾಡೋ ಕೆಲಸ ನಡೆದವು. ಆ ದಿಶೆಯಲ್ಲಿ ನಾವು ಕೂಡ ಕೋಟಿ ವೃಕ್ಷ ಅಭಿಯಾನ ಮಾಡಿದ್ವಿ. ಕೋಟಿ ವೃಕ್ಷ ಅಭಿಯಾನ ಯಾಕೆ ಮಾಡಿದೇವು ಅಂದ್ರೆ, ವಿಜಯಪುರದಲ್ಲಿ ಫಾರೆಸ್ಟ್ ಎಷ್ಟಿತ್ತಂದ್ರ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಫಾರೆಸ್ಟು 30% ಎವರೇಜ್. ಎಷ್ಟ್ರಿ ಅರಣ್ಯ ಪ್ರದೇಶ ವಿಸ್ತೀರ್ಣ? 30% ಎವರೇಜ್. ನಮ್ಮ ಜಿಲ್ಲಾದ ಎಷ್ಟಿತ್ರಿ? ಎಷ್ಟಿರ್ಬೇಕು ಹೇಳ್ರಿ ನೋಡೋಣ. ಆ ನಿಮಗೆ ಈಗ ಸ್ವಲ್ಪ ನಾ ಹೇಳ್ಬೇಕು, ಮಾತಾಡಿದ್ರೆ ಭಾಷಣ ಮಾಡಿದಾಗ ನಿಮ್ಗೆ ಪರಿಚಯ ಆಗಿದೆ. ನಾವೊಮ್ಮೆ ಹಿಂಗ ಹೋದ ಸಲ ಮಂತ್ರಿ ಇದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರಾಗ ಆ ಫಾರೆಸ್ಟ್ ಆಫೀಸರ್ ಬಂದ್ರು. ಅವ್ರಿಗೆ ಡಿಪಾರ್ಟ್ಮೆಂಟ್ ರಿವ್ಯೂ ಮಾಡ್ತಿಗೆ ಕೇಳಿದ್ ಎಷ್ಟೈತ್ರಿ ನಿಮ್ದು ಫಾರೆಸ್ಟ್ ಕವರ್ ಅಂದ್ರು. ಸ್ಟೇಟ್ ಅವರೇಜು ರಾಷ್ಟ್ರೀಯ ಅವರೇಜ್ ಎಷ್ಟೈತಿ? 30-35% ಸರ್ ಅಂದ್ರು. ನಮ್ಮ ಬಿಜಾಪುರ ಜಿಲ್ಲೆದ ಎಷ್ಟೈತಿ ಫಾರೆಸ್ಟ್ ಕವರ್ ಅಂತ ಕೇಳಿ, 0.17 ಅಂದ್ರೆ ನೀವು ಹೇಳ್ದಂಗೆ. ನಾನು ಬೈದ್ನವಂಗ, ಏ ತೆಲಿಗಿಲಿ ಕಟ್ಟತಾನೆ, 30-35% ಎವರೇಜ್ನಾಗ 0.1 17% ಇರಬೇಕು, 0.17 ಹೇಳಿದಿ ಅಂತ ಹೇಳಿ. ಒಂದು ಸ್ವಲ್ಪ ಸಮಯ ತಗೊಂಡ್ರು ಅಧಿಕಾರಿ. ಹೋಗಿ ಬಂದು ಮತ್ತೆ, sir I am correct, you are wrong sir, 0.17 ಅದ ಸರ್. ಮತ್ ಮಳಿ ಹೆಂಗ್ ಬರ್ತೈತ್ರಿ? ಅರಣ್ಯ ಕವರ್ ಫಾರ್ 0.17 ಇದ್ದಾಗ ಮಳಿ ಹೆಂಗ್ ಬರ್ತೈತಿ? ಗೊತ್ತೈತಿಲ್ಲ? ಶಾಲ್ಯಾಗ ಏನ್ ಕಲಿಸ್ತಾರ? ಮೋಡಗಳು ಎಲ್ಲಿ ಗಿಡ ಇದ್ದಲ್ಲಿ ಅವು ಮಳಿ ಉತ್ತಮ ಆಗ್ತೈತಿ, ಹನಿ ಉದುರಿಸ್ತಾವು. ಮತ್ತೆ 0.1 ಇದ್ದಾಗ ಅದು ಮುಂದಿನ ಊರಿಗೆ ಹೋಗ್ತೈತೆ, ಅದು ಬಿಜಾಪುರ ಬಿಟ್ಟು ಬೇರೆ ಜಿಲ್ಲೆಗೆ. ಮಗಿ ಮಾಡ್ರೆ ಸ್ವಲ್ಪ ಎಲ್ಲ ಕಲೀರಿ.